ನಮ್ಮ ಕನ್ನಡಿಗರು ತೆಗ್ದಿರೋದು ರೀ. ಹೆಂಗಿರುತ್ತೆ ಗೊತ್ತಾ ಸಿನಿಮಾ ಅದು ಅಣ್ಣ? ಅದೇನು ಗೊತ್ತಾ ಅಣ್ಣ, ಕ್ಲೈಮ್ಯಾಕ್ಸ್ ಬರೋ ಅಷ್ಟರಲ್ಲಿ ನಾನು ಒಂದೇ ಮಾತು ಹೇಳ್ತೀನಿ ಅಣ್ಣ, ಎಲ್ಲರಿಗೂ ಸಂಕ್ರಾಂತಿ ಅಣ್ಣ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಿನಿಮಾ ಮುಗಿಯೋ ಅಷ್ಟರಲ್ಲಿ ಪ್ರತಿಯೊಬ್ಬರು ಕಣ್ಣಲ್ಲಿ ಬರುತ್ತೆ ಅಳು, ಪ್ರತಿಯೊಬ್ಬರು ಕಣ್ಣಲ್ಲಿ ಅಳು ಅಳು ಅಂತ ಅಂದೆ ಮತ್ತೆ ನಗ್ತಿದ್ಯಾ ಅಳು.
ಖಂಡಿತ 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 ಖಂಡಿತ.
ಮಚ್ಚ, ಇನ್ನೇನ್ ಮಚ್ಚ, ಏನೋ ಹೇಳು ಮಚ್ಚ.
ಅಲ್ಲ ಅಣ್ಣ, ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಸೀರಿಯಸ್ ಆಗಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಈಚೆ ಬರೋದು. ನೂರೈವತ್ತು ರೂಪಾಯಿ ಕೊಟ್ಟು ಒಬ್ಬೊಬ್ರು ಸಿನಿಮಾ ನೋಡಕ್ ಬಂದ್ರೆ ಸಖತ್ತಾಗಿ ಮಾಡೋಣ. ಎಲ್ಲ ವರ್ತು. ಸ್ಕ್ರೀನ್ ಪ್ಲೇ ಆಗಲಿ, ಲೊಕೇಶನ್, ನಾವು ನೋಡಿಲ್ದಿರೋದನ್ನ ನಾವು ಅನ್ಭವಿಸ್ಬೋದು ಅಷ್ಟೇ.
ಅಣ್ಣ, ನನ್ನ ಮಚ್ಚ ಜೊತೆಲಿದ್ದಾಗ ದಮ್ಮಿದ್ರೆ ಯಾರಾದ್ರು ನನ್ನ ಮುಟ್ಟಿ, ನನ್ನ ಮಚ್ಚ ಜೊತೆಲಿದ್ರೆ ದಮ್ಮಿದ್ರೆ ನನಗೆ ಯಾರಾದ್ರೂ ಮುಟ್ಟಿ. ಅರೆ ಸಿನಿಮಾ ಮುಗಿಯೋ ಅಷ್ಟರಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ನೀರು ತರಿಸ್ತಾರೆ. ಶ್ರೀನಗರ್ ಕಿಟ್ಟಿ, ಶ್ರೀನಗರ್ ಕಿಟ್ಟಿ, ಪ್ರತಿಯೊಬ್ರು ಕಣ್ಣಲ್ಲಿ ಅಳು ಬಂದ್ಬಿಡುತ್ತೆ ಅಣ್ಣ. ಕ್ಲೈಮ್ಯಾಕ್ಸ್ ಏನಂತ ಹೇಳಲ್ಲ, ಬಟ್ ಕ್ಲೈಮ್ಯಾಕ್ಸ್ ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಅಯ್ಯೋ ಅಪ್ಪೋ ಕ್ಲೈಮ್ಯಾಕ್ಸು. ಇದು ಇನ್ನೊಂದು ಏನು ಗೊತ್ತಾ, ಲವ್ ಸಿನಿಮಾ ಅಂದಿದ ತಕ್ಷಣ ಎಲ್ಲ ಬರೀ ಯೂತೆ ನೋಡಬೇಕು ಆ ಥರ ಏನಿಲ್ಲ. ಪ್ರತಿಯೊಬ್ರು ಇವಾಗ ಹುಟ್ಟಿರೋ ಪಾಪುವಿಂದ ಹಿಡಿದು ಇನ್ನೇನು ಸಾಯೋ ಅಜ್ಜಿವರೆಗೂ ಪ್ರತಿಯೊಬ್ರು ನೋಡೋ ಸಿನಿಮಾ ಇದು. ಎಂಜಾಯ್ ಮಾಡ್ತೀರಾ ಸಿನಿಮಾ ನೋಡ್ಕೊಂಡು. ನನಗೆ ಯಾರು ಹುಡುಗಿ ಜೊತೆ ಬಂದಿಲ್ಲ ಅಣ್ಣ, ಆದ್ರೆ ನಾವಿಬ್ಬರೇ ಈ ಥರ ಕೂತ್ಕೊಂಡು ಸಿನಿಮಾ ಕ್ಲೈಮ್ಯಾಕ್ಸಲ್ಲಿ ಅಂತ ಅಳ್ತಿದೀವಿ ಅಣ್ಣ. ಪ್ರತಿ ನಾವು ನಾವೇ ಅಳ್ತೀವಿ. ಹೆಂಗಂದ್ರೆ ಮಚ್ಚ
ಇವನು ಸಂಜು, ನಾವು ಗೀತಾ ಅನ್ನೋ ಥರ ಫೀಲ್ ಫೀಲ್ ಮಾಡ್ಕೊಂಡು ಫೀಲ್ ಮಾಡ್ಕೊಂಡು ಹೇಳ್ತಾ ಇದ್ವಿ.
ಇವ್ನ ಇವ್ ನಾನು ಸನ್ ಹಾ ಸೀರಿಯಸ್ ಆಗಿ ಅಣ್ಣ, ಮತ್ತೆ ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ, ಇದು ಡೈರೆಕ್ಟ್ರಿಗೆ ಎಲ್ಲರಿಗೂ ಇದೊಂದು ರಿಕ್ವೆಸ್ಟು. ನಾವೆಲ್ಲರೂ ಆಡ್ತೀವಿ ಗೇಮು, ನಾವೆಲ್ಲರೂ ಆಡ್ತೀವಿ ಗೇಮು, ಆದ್ರೆ ಪ್ಲೀಸ್ ಕಣ್ಣೀರು ತರಿಸ್ಬೇಡಿ. rachita ram, rachita ram ಅವ್ರ ಹತ್ರ ನಮ್ಗೆಲ್ಲ ಫ್ಯಾನ್ಸಿಗೆ ಎಲ್ಲರಿಗೂ ಅಳು ಬಂದ್ಬಿಡ್ತಾಣ, ಅವ್ರು ಮಾತ್ರ ಅಳಬಾರ್ದಣ್ಣ. ಹಾ ಮತ್ತೆ ಇನ್ನೊಂದಣ್ಣ, ಶನಿವಾರ ಭಾನುವಾರ ಆದ್ರೆ ನಾವು ಹುಡುಗರು ಹಾಕ್ತೀವಿ ಬೀರು, ಶನಿವಾರ ಭಾನುವಾರ ಆದ್ರೆ ನಾವು ಹುಡುಗರು ಹಾಕ್ತೀವಿ ಬೀರು. ಸಿನಿಮಾ ಮುಗಿಯೋ ಅಷ್ಟರಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ನೀರು,
ಖಂಡಿತ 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 ಖಂಡಿತ.
ಪ್ರತಿಯೊಬ್ರು ಕಣ್ಣಲ್ಲಿ ನೀರಣ್ಣ. ಅಪ್ಪ ಪ್ರತಿಯೊಬ್ರು ಎಂಜಾಯ್ ಮಾಡೋಂಥ ಸಿನಿಮಾ. ಖುಷಿ ಪಟ್ಬಿಟ್ಟು ಒಂದ್ ಕಡೆ ನೋಡಿ ಸಿನಿಮಾ ಮುಗಿದ ತಕ್ಷಣ ಹೆಂಗಿರೋದು ಗೊತ್ತಾ, ಒಂದ್ ಕಡೆ ಒಳ್ಳೆ ಸಿನಿಮಾ ನೋಡಿದ್ವಿ ಅಂತ ಖುಷಿ, ಅರೆ ಆ ಕ್ಲೈಮ್ಯಾಕ್ಸ್ ನೋಡ್ತಾ ಇದ್ರೆ ಒಂದ್ ಕಡೆ ಊ, ಊ, ಖುಷಿ ಅಳು, ಖುಷಿ ಅಳು, ಅಳು ಖುಷಿ, ಕುಳಿ ಅಳು ಖುಷಿ, ಖುಷಿ ಅಳು, ಎಲ್ಲ ಎಲ್ಲ ಮಿಕ್ಸ್ಡ್ ಮಿಕ್ಸ್ಡ್ ಫೀಲಿಂಗು.
ಬಹಳ ಖುಷಿ.
ಪ್ರತಿ ನಾನು ಹೇಳಿದ್ನಲ್ಲ, ಇವಾಗ ತಾನೇ ಹುಟ್ಟಿರೋ ಮಗುವಿಂದ ಇನ್ನೇನು ಸಾಯೋ ಅಜ್ಜಿವರೆಗೂ ಪ್ರತಿಯೊಬ್ರು ನೋಡೋವಂಥ ಸಿನಿಮಾ, ಖುಷಿ ಪಡ್ಕೊಂಡು ಹೋಗ್ತೀರಾ ರೀ. ಒಂದೇ ಮಾತು ಹೇಳ್ಬಿಡ್ತೀನಿ ನೋಡಿ, ಆರ್ಟಿಫಿಷಿಯಲ್ ಇದು ನೋಡಿ, ಆರ್ಟಿಫಿಷಿಯಲ್ ಹೊಳಿತಾ ಇರುತ್ತೆ. ಅರೆ ಆರ್ಟಿಫಿಷಿಯಲ್ ನಾನು ಒಂದು ಒಂದು ಒಂದಿನ ಆದ್ಮೇಲೆ ನಾನು ಹೋಗಿ ಮಾರಿದ್ರೆ ಒಂದು ರೂಪಾಯಿನೂ ಅದಕ್ಕೆ ಬೆಲೆ ಇಲ್ಲ. ಅರೆ ಚಿನ್ನ ಹೊಳಿಯಲ್ಲ, ಆದರೆ ಅದು ಎಷ್ಟು ವರ್ಷ ಬಿಟ್ರು ಅದ್ರ ಬೆಲೆ ಹಂಗೆ ಇರುತ್ತೆ. ಆ ಚಿನ್ನದ ಥರ ಪ್ರೀತಿ ತೋರಿಸಿದ್ರೆ ಇಲ್ಲಿ ಚಿನ್ನದ ಪ್ರೀತಿ ಚಿನ್ನ ಅದೇ. ಇವಾಗೆಲ್ಲ ಇರೋದು ಆರ್ಟಿಫಿಷಿಯಲ್ ಪ್ರೀತಿ, ಆ ಪ್ರೀತಿ ಬೇಡ ನಮಗೆ. ಚಿನ್ನದ ಪ್ರೀತಿ ನಿಮಗೆಲ್ಲ ಗೊತ್ತಾಗಬೇಕು ಅಂದರೆ ಬಂದ್ಬಿಟ್ಟು ಸಿನಿಮಾ ನೋಡಿ, ಚಿನ್ನ ಬೆಲೆ ಏನಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ಪ್ರತಿಯೊಬ್ಬರಿಗೂ. ಎಂಜಾಯ್ ಮಾಡ್ತೀರಾ ಪ್ರತಿಯೊಬ್ಬರು. ಏನು ಮಚ್ಚ?
Hundred percent.
ಹ್ಞೂ ಅಷ್ಟೇ. ಜೈ ಕನ್ನಡ ಮತ್ತೆ ಜೈ ಹಿಂದ್. Thank you.